ಇಸಿನ 2024-25ರ ಶೈಕ್ಷಣಿಕ ವರ್ಷ ಈಗ ಶುರುವಾಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಎಲ್ಲೆಡೆಯೂ ಸಹ ಒಂದು ರೀತಿಯಲ್ಲಿ ಈ ಬಾರಿಯ ಒಂದು ದಾಖಲಾತಿ ಶುರುವಾಗಿರುವಂಥದ್ದು. ಅದರಲ್ಲಿ ಎಸ್ಪೆಷಲಿ ಹೇಳಬೇಕಂದ್ರೆ ಸರ್ಕಾರಿ ಶಾಲೆಗಳತ್ತ ಮಕ್ಕಳು ಬಹಳಷ್ಟು ಸಂಖ್ಯೆಯಲ್ಲಿ ಕ್ಷೀಣ ಆಗ್ತಾ ಇರುವಂಥದ್ದು ದಾಖಲಾತಿಗಳಲ್ಲಿ. ಆದರೆ ಇಲ್ಲಿ ಮಧುಗಿರಿ ಭಾಗದ ಪ್ರಸಕ್ತ ಒಂದು ಶೈಕ್ಷಣಿಕ ವರ್ಷದ ಶಾಲಾ ಆರಂಭ ಒಂದು ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ಕಸಬಾ ವ್ಯಾಪ್ತಿಯ ಬಸವನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ಸಂಬಂಧಿಸಿದಂತೆ ಅಲ್ಲಿ ಪೋಷಕರು, ಶಿಕ್ಷಕರು ಮತ್ತು ಇನ್ನು ಗ್ರಾಮಸ್ಥರು ಎಲ್ಲರೂ ಸಹ ಒಗ್ಗೂಡಿ ಸಂಭ್ರಮದಿಂದ ಅಲ್ಲಿ ಮಕ್ಕಳನ್ನ ಶಿಕ್ಷಣಕ್ಕೆ ಅಲ್ಲಿ ಒತ್ತನ್ನು ನೀಡಲಿಕ್ಕೆ ಸರ್ಕಾರಿ ಶಾಲೆಗೆ ಸೇರ್ಪಡೆ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಶಾಲಾ ಆರಂಭಕ್ಕೂ ಮುನ್ನ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿರ್ಬೋದು, ಶಾಲೆಯ ಮುಖ್ಯ ಶಿಕ್ಷಕರು ಮತ್ತೆ ಅಲ್ಲಿನ ಸಹ ಶಿಕ್ಷಕರು, ಶಾಲಾ ಅಭಿವೃದ್ಧಿ ಸಮಿತಿಯ ಎಲ್ಲ ಅಧ್ಯಕ್ಷರಿರ್ಬೋದು ಮತ್ತೆ ಪದಾಧಿಕಾರಿಗಳು ಮನೆ ಮನೆಗೆ, ಅಂದರೆ ಗ್ರಾಮಸ್ಥರಲ್ಲಿ ಯಾರೆಲ್ಲ ಅಲ್ಲಿ ಮನೆ ಮನೆಗೆ ತೆರಳಿ ವಿದ್ಯಾರ್ಥಿಗಳಿಗೆ ಒಂದು ಬಲೂನನ್ನು ಕೊಟ್ಟು ಮತ್ತೆ ಹಾಗೆ ಸರ್ಕಾರಿ ಶಾಲೆಯಲ್ಲಿ ಏನೆಲ್ಲ ಸೌಲಭ್ಯಗಳಿದ್ದಾವೆ ಅಂತ ಹೇಳಿ ಪೋಷಕರಿಗೆ ಮನವಿ ಮಾಡಿಕೊಟ್ಟು ಒಂದು ಪೂರ್ಣ ಕುಂಭದ ಮೂಲಕ ಅಲ್ಲಿ ಮಕ್ಕಳನ್ನ ಶಾಲೆಯತ್ತ ಕರೆತರ್ತಾ ಇರುವಂಥದ್ದು. ಈ ಬಾರಿ ನಿಜವಾಗ್ಲೂ ಹೇಳೋದಾದ್ರೆ ಮಧುಗಿರಿಯ ಬಸವನಹಳ್ಳಿ ಸರ್ಕಾರಿ ಶಾಲೆಯ ಒಂದು ದಾಖಲಾತಿ ಸಹ ಹೆಚ್ಚಾಗ್ತಾ ಇದೆ. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಇದು ಇಡೀ ಕರ್ನಾಟಕಕ್ಕೆ ಒಂದು ರೀತಿಯಲ್ಲಿ ಮಾದರಿಯ ಕಿರಿಯ ಪ್ರಾಥಮಿಕ ಪಾಠಶಾಲೆ ಅಂತಾನೆ ಹೇಳ್ಬೋದು. ಎತ್ತ ಕಡೆ ನೋಡಿದ್ರು ಒಂದು ರೀತಿಯಲ್ಲಿ ಕಲಿಕೆಗೆ ಮೋಸ ಇಲ್ಲ. ಇಲ್ಲಿ ಯಾವ ಕಡೆ ತಿರುಗಿ ನೋಡಿದ್ರು ಆ ಶಾಲೆಯ ಒಳಾಂಗಣದಲ್ಲಿ ಯಾವ ಕಡೆ ತಿರುಗಿ ನೋಡಿದ್ರು ಮಕ್ಕಳು ಕೇವಲ ಕಲಿಕೆಯನ್ನೇ ಒಂದು ರೀತಿಯಲ್ಲಿ ಅವರ ಮನಸ್ಸಿಗೆ ಬರಬೇಕು, ಆ ಥರದ ಒಂದು ಶಾಲಾ ಕೊಠಡಿಗಳು ಮತ್ತೆ ಹಾಗೆ ಎಲ್ಲ ರೀತಿಯ ಅಂತಂದ ಉತ್ತಮವಾದ ಸೌಲಭ್ಯ. ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇಲ್ಲಿ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯ ಸಹ ಇದೆ. ಮತ್ತೆ ಒಳಾಂಗಣ ನೋಡೋದಾದ್ರೆ ಪಾರ್ಕ್, ಸುಸಜ್ಜಿತವಾದ ಒಂದು ಗಿಡಗಳನ್ನ ನೆಟ್ಟಿದ್ದಾರೆ, ಪಾಟ್ಗಳನ್ನ ಇಟ್ಟಿದ್ದಾರೆ, ಡಿಸೈನ್ ಆಗಿ ಒಂದಷ್ಟು ವರ್ಣಚಿತ್ರಗಳನ್ನ ಬಿಟ್ಟಿರುವಂಥದ್ದು. ಮತ್ತೆ ವಿಶೇಷವಾಗಿ ಹೇಳೋದಾದ್ರೆ ಈಗ ಪ್ರಸಕ್ತ ಶೈಕ್ಷಣಿಕ ವರ್ಷಕ್ಕೆ ಮಕ್ಕಳನ್ನ ಯಾವ ರೀತಿಯಾಗಿ ಕರೆತಂದ್ರು ಅಂದ್ರೆ ಇದು ಒಂದು ರೀತಿಯಲ್ಲಿ ಬಹಳಷ್ಟು ಖುಷಿ ಆಗುತ್ತೆ. ಎತ್ತಿನ ಗಾಡಿಯಲ್ಲಿ ಕುಳ್ಳಿರಿಸಿ ಅಲ್ಲಿ ಮೆರವಣಿಗೆ ಮೂಲಕ ಶಾಲೆಗೆ ಕರೆತಂದಿರುವಂಥದ್ದು ಅಲ್ಲಿನ ಮಕ್ಕಳನ್ನ. ನಿಜವಾಗ್ಲೂ ಶಾಲೆಯ ಪ್ರವೇಶದ ದ್ವಾರದಲ್ಲಿ ಇನ್ನೊಂದು ಸ್ಪೆಷಲ್ ಆಗಿ ಒಂದು ಹೈಲೈಟ್ ಆಗುವಂತಂದ್ರೆ ದಾಖಲಾತಿ ಆಂದೋಲನಕ್ಕೆ ಪೋಷಕರು ಸೆಲ್ಫಿ ಪಾಯಿಂಟ್ ಅಂತ ಸಹ ಮಾಡಿರುವಂಥದ್ದು. ಮಕ್ಕಳು ತಮ್ಮ ತಾಯಂದ್ರಿಗೆ ಅಲ್ಲಿ ಪಾದಪೂಜೆಯನ್ನು ಸಹ ಮಾಡಿದ್ದಾರೆ. ನೋಡಿ, ಇದು ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಬಹಳಷ್ಟು ಶ್ರೇಷ್ಠ ಕೆಲಸ. ತಾಯಂದರಿಗೆ ಪಾದಪೂಜೆ ಮಾಡೋದ್ರ ಮೂಲಕ ನಾವು ಶಾಲೆಗೆ ಹೋಗ್ತಾ ಇದ್ದೀವಿ ಅಂದ್ರೆ ಅದಕ್ಕಿನ್ನ ಪುಣ್ಯವಾದಂತಹ ಕೆಲಸ, ಶ್ರೇಷ್ಠವಾದಂತಹ ಕೆಲಸ ಇನ್ನೇನಿದೆ? ನಮ್ಮ ಶಾಲೆಗೆ ಹೋಗ್ಬೇಕಾದ್ರೆ ನಾವೆಲ್ಲರೂ ಸಹ ದೇವರಿಗೆ ಕೈ ಮುಗಿತೀವಿ. ನಾವು ಮುಂಚೆ ಎಲ್ಲ ಚಿಕ್ಕ ಪುಟ್ಟ ಮಕ್ಕಳಿದ್ದಾಗ ಆಗಲಿಂದಲೂ ಅಷ್ಟೇ, ಅಂದರೆ ಪದ್ಧತಿ, ನಮ್ಮ ಸಂಸ್ಕೃತಿ ಅದು.
ನಮ್ಮ ಭಾರತೀಯ ಸಂಸ್ಕೃತಿ ಏನಂದ್ರೆ ಎಲ್ಲೇ ಹೊರಗಡೆ ಹೋಗ್ಬೇಕಾದ್ರೂ ತಂದೆ ತಾಯಿಯರ ಆಶೀರ್ವಾದ ತೆಗೆದುಕೊಂಡು ಹೋಗ್ತೀವಿ. ಆದ್ರೆ ಈಗಿನ ಕಾಲದಲ್ಲಿ ಅದಿಲ್ಲ. ಖಾಸಗಿ ಶಾಲೆಗಳಲ್ಲಂತೂ ನಿಜವಾಗ್ಲೂ ಅದೆಲ್ಲ ಶೋಕಿ ಆಗ್ಬಿಟ್ಟಿದೆ. ಆದ್ರೆ ಇಲ್ಲಿ ಆ ಸಂಸ್ಕೃತಿಯನ್ನ ಉಳಿಸ್ಲಿಕ್ಕೆ ನೋಡಿ ಪ್ರತಿ ಹಬ್ಬ ಹರಿದಿನಗಳಲ್ಲಿಯೂ ಒಂದು ರೀತಿಯಲ್ಲಿ ಇಲ್ಲಿ ಪಾದಪೂಜೆಯನ್ನ ಮಾಡುವಂತಹ ಒಂದು ವಿಶೇಷವಾದ ಪದ್ಧತಿಯನ್ನ ಕಲಿಸ್ಕೊಡ್ತಾ ಇದೆ ಈ ಸರ್ಕಾರಿ ಶಾಲೆ. ಅಂದ್ರೆ ನಿಜವಾಗ್ಲೂ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಒಂದು ರೀತಿಯಲ್ಲಿ ಮಾದರಿಯಾದಂತಹ ಶಾಲೆ ಅಂತಾನೆ ಹೇಳ್ಬೋದು. ತಾಯಂದ್ರಲ್ಲಿ ಮಕ್ಕಳಿಗೆ ಕೈ ತುತ್ತು ತಿನ್ನಿಸಿ ಊಟವನ್ನು ಮಾಡಿಸ್ತಾರೆ ಈ ಮೊದಲನೇ ದಿನ, ನಿನ್ನೆ ಪ್ರಥಮ ದಿನ. ಇನ್ನು ಹಲವು ವಿಧಾನಗಳೊಂದಿಗೆ ಅಲ್ಲಿ ಮಕ್ಕಳನ್ನ ಶಾಲೆ ಕಡೆ ಮುಖ ಮಾಡುವ ಹಾಗೆ ಬಹಳಷ್ಟು ಆಕರ್ಷಣೀಯವಾಗ್ತಾರಂತು. ಮುಖ್ಯವಾಗಿ ಏನಪ್ಪಾ ಅಂದ್ರೆ ಅಲ್ಲಿನ ಶಾಲೆಯ ಶಿಕ್ಷಕ ವೃಂದದವರು, ಅದರಲ್ಲೂ ಎಸ್ಪೆಷಲಿ ಅಲ್ಲಿ ಸಹ ಶಿಕ್ಷಕರಿದ್ದಾರೆ ರಮೇಶ್ ಅಂತ ಹೇಳಿ. ನಿಜವಾಗ್ಲೂ ಅವ್ರಿಗೆ ಈಗಾಗಲೇ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ ಉತ್ತಮ ಶಿಕ್ಷಕ ಅನ್ನುವಂಥದ್ದು. ಯಾಕೆಂದ್ರೆ ಇದೇ ಕಾರಣಕ್ಕೆ ಮಕ್ಕಳಿಗೆ ಯಾವ ರೀತಿಯಾಗಿ ಅಲ್ಲಿ ಶಿಕ್ಷಣವನ್ನು ನೀಡಬೇಕು, ಮಕ್ಕಳಿಗೆ ಯಾವ ರೀತಿಯಾಗಿ ಕಲಿಕೆಯಲ್ಲಿ ತೊಡಗಿಸ್ಕೊಳ್ಬೇಕು, ಪಠ್ಯ ಪುಸ್ತಕಗಳತ್ತ ನೋಡದೇ ಇರುವಂತಹ ಮಕ್ಕಳನ್ನು ಸಹ ಯಾವ ರೀತಿಯಾಗಿ ನಾವು ಆಕರ್ಷಣೆಗೆ ಬರಮಾಡ್ಕೊಳ್ಬೇಕು ಓದುವಂತಹ ಒಂದು ಘಟ್ಟಕ್ಕೆ ಅಂದ್ರೆ ಅದೆಲ್ಲದಕ್ಕೂ ಒಂದು ರೀತಿಯಲ್ಲಿ ಉದಾಹರಣೆಯಂತೆ ಈ ಶಾಲೆಯನ್ನ ಅವರು ತಮ್ಮ ಗ್ರಾಮಸ್ಥರ ಸುತ್ತಮುತ್ತ ಗ್ರಾಮಸ್ಥರ ಒಂದು ಒಡನಾಟದಲ್ಲಿ ಎಷ್ಟು ಸುಸಜ್ಜಿತವಾಗಿ ಆ ಶಾಲೆಯ ಕೊಠಡಿಗಳಿರ್ಬೋದು, ಶಾಲೆಯನ್ನಿರ್ಬೋದು ಎಷ್ಟು ಚೆನ್ನಾಗಿ ಸಿಂಗಾರ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಬಹಳಷ್ಟು ಖುಷಿ ಆಗುತ್ತೆ. ಹಾ ಸರ್, ಈಗ ಮಾತಾಡಿ ಮಾತಾಡಿ.
ನರಸಿಂಹಮೂರ್ತಿಯವರೇ, ಈ ಸರಿ ನಿಮ್ಮ ಹುಡುಗರು ಸೇರಿಸ್ತೀರಲ್ವಾ ನಮ್ಮ ಸ್ಕೂಲ್ಗೆ? ಸರ್ಕಾರಿ ಶಾಲೆ ಬಗ್ಗೆ ಎಲ್ಲ ಗೊತ್ತಲ್ವಾ ನಿಮಗೆ? ನಮ್ಗೆ ಏನೇನು ಸಿಗುತ್ತೆ? ಶೂಗಳು ಕೊಡ್ತೀವಿ, ಡೈಲಿ ಊಟ ಕೊಡ್ತೀವಿ, ಒಳ್ಳೆ ಎಜುಕೇಶನ್ ಕೊಡ್ತೀವಿ, ಇಂಗ್ಲೀಷ್ ಕಲಿಸ್ತೀವಿ, ಆಯ್ತಾ? ಪಠ್ಯಪುಸ್ತಕ ಕೊಡ್ತೀವಿ, ಸಮವಸ್ತ್ರ ತರಿಸ್ತೀವಿ, ಶೂ ಭಾಗ್ಯ ಯೋಜನೆ, ಇನ್ನು ಅನೇಕ. ನೋಡಿ, ಸರ್ಕಾರಿ ಇದು ಸೇವೆಗೆ ಸೇರ್ಬೇಕಾದ್ರೆ ಕನ್ನಡ ಮೀಡಿಯಂ ಶಾಲೆಯಲ್ಲಿ ಸೇರಿರೋರಿಗೆ ವಿಶೇಷವಾದ ಒಂದು ಇದಿರುತ್ತೆ, ಪ್ರಾತಿನಿಧ್ಯತೆ ಇರ್ತದೆ. ಹಾಗಾಗಿ ನೀವು ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗೆನೆ
ಚೆನ್ನಾಗಿ ಕೊಡ್ತಾರಲ್ಲ, ಚೆನ್ನಾಗಿ
ಆಯ್ತಾ?
ಆ ಬಲೂನ್ ಕೊಡ್ತಿದಂಗೆ ಬಡಿದೆ.
ಬರೀತೀಯಾ, ಓದ್ತೀಯಾ?
Very good. ನಿನಗೆ ಖುಷಿ ಇದೆಯಮ್ಮ ಸ್ಕೂಲಿಗೆ ಬರೋದಕ್ಕೆ? ಹಾಗಾದ್ರೆ ನಿನ್ನ ತಂಗಿನೂ ಇಲ್ಲಿ ಜೊತೆಲಿ ಕರ್ಕೊ ಬರ್ತೀಯಾ? ಕಳ್ಸ್ಕೊಡ್ತೀರಮ್ಮ ತಾವು? ಪುಟಾಣಿ ಬರ್ತೀಯಾ ನಮ್ಮ ಸ್ಕೂಲ್ಗೆ? ಹೋಗೋಣ.
ಯುತ ಶಾಲಾ ಪ್ರಾರಂಭೋತ್ಸವಕ್ಕೆ ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಬಸವನಹಳ್ಳಿ ಸಿದ್ದಾಪುರ ಕ್ಲಸ್ಟರ್ನ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ನಮ್ಮ ಶಾಲಾ SDMC ಸದಸ್ಯರೊಂದಿಗೆ ಮಗುವಿನ ಪಾಲಕರ ಮನೆಗೆ ಭೇಟಿ ನೀಡಿ ವಾದ್ಯದೊಂದಿಗೆ ಬಲೂನನ್ನು ನೀಡಿ ಮತ್ತು ಪೂರ್ಣ ಕಳಶದೊಂದಿಗೆ ಮಗುವನ್ನ ಶಾಲೆಗೆ ಕರ್ಕೊಳ್ತಾ ಇದ್ದೀವಿ. ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆಯಂತೆ ಮಗುವಿನ ಭವಿಷ್ಯ ಉಜ್ವಲ ಆಗಲಿ ಅಂತೇಳಿ ಶುಭ ಕೋರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಪ್ರತಿಯೊಬ್ಬರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಮಗುವನ್ನ ಸ್ವಾಗತವನ್ನ ಇಲಾಖಾ ಪೂರ್ವಕವಾಗಿ.
ಕೈ ಮುಕ್ಕೊಂಡು ಕೂತ್ಕೊಳ್ಳಿ ಹಾಗೆ ಈಗ.
ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಇವತ್ತೆಲ್ಲ ಮಕ್ಕಳನ್ನು ಹೋಗಿ ನಾವು ಮನೆ ಮನೆಯಲ್ಲಿ ಹೋಗಿ ಅವ್ರನ್ನ ಪೂರ್ಣ ಕುಂಭ ಒಂದು ಸ್ವಾಗತವನ್ನು ಕೋರಿ ಅಲ್ಲಿ ನಾವು ಮಕ್ಕಳಿಗೆ ಬಲೂನನ್ನು ಕೊಟ್ಟು ಇಲಾಖೆಯ ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಅವರ ಆಗಮನವನ್ನು ನಾವು ಇಲ್ಲಿ ಶಾಲೆಯೊಳಗೆ ಮಾಡ್ಕೊಂಡ್ವಿ. ಮಾಡ್ಕೊಂಡು ಆದಮೇಲೆ ಇಲ್ಲಿ ಒಂದು ಮಕ್ಕಳಿಗೆ ತಾಯಿ ಅಥವಾ ತಂದೆಯ ಆಶೀರ್ವಾದವನ್ನು ಪಡೆದುಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ತಾಯಂದಿರಿಗೆ ಪಾದಪೂಜೆಯನ್ನು ಮಾಡಿಸಿ ಆ ಮಕ್ಕಳು ಶಾಲೆಯ ಒಳಗೆ ಬರಮಾಡ್ಕೊಳ್ಳೋ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮದ ಒಂದು ಇದು ಉದ್ದೇಶ ಈಗಿನ ಇತ್ತೀಚಿನ ಕಾಲದಲ್ಲಿ ತಂದೆ ತಾಯಿ, ಅಜ್ಜ ತಾತ, ಅಜ್ಜ ಅಜ್ಜಿ ಇಂಥವರ ಒಂದು ಇವರ ಒಂದು ಸಂಬಂಧನೇ ಎಲ್ಲೋ ದೂರ ಆಗ್ತಾ ಇದೆ. ಅಂಥ ಒಂದು ಕಾಲದಲ್ಲಿ ನಮ್ಮ ದೇಶದ ನಮ್ಮ ಒಂದು ಸಂಸ್ಕೃತಿ ಸಂಪ್ರದಾಯ ಅವನ್ನ ಮೊದಲಿನಿಂದಲೂ ನಾವು ಮಾಡ್ಕೊಬರ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಇದು ಕಾಣೋಕ್ಕಾಗ್ತಾ ಇಲ್ಲ. ತಂದೆ ತಾಯಿ ಅಂದರೆ ಗೌರವನೇ ಕೊಡ್ತಾ ಇಲ್ಲ ಮಕ್ಕಳು. ಆ ಒಂದು ಉದ್ದೇಶದಿಂದ ನಾವು ಈ ಒಂದು ಪ್ರಾಥಮಿಕ ಹಂತದಲ್ಲೇ ತಂದೆ ತಾಯಿಯ ಬಗ್ಗೆ ಮತ್ತು ಹಿರಿಯರ ಬಗ್ಗೆ, ಗುರುಗಳ ಬಗ್ಗೆ ಆ ಒಂದು ಮಹತ್ವವನ್ನು ತಿಳಿಸುವ ಒಂದು ಉದ್ದೇಶದಿಂದ ನಾವು ಕಳೆದ ಒಂದು ಶಾಲೆಯಲ್ಲಿ ಒಂದು 10 ವರ್ಷದಿಂದನೂ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಬರ್ತಾ ಇದ್ದೀವಿ. ಈಗ ಪ್ರತಿ ವರ್ಷ ನಾವು ಶಾರದಾ ಪೂಜೆ ದಿನ ಮಾಡ್ಕೊಬರ್ತಾ ಇದ್ವಿ. ಈ ವರ್ಷ ವಿಶೇಷವಾಗಿ ಪ್ರಾರಂಭೋತ್ಸವವನ್ನು ನಾವು ಇವತ್ತು ದಾಖಲಾತಿ ಆಂದೋಲನ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಮಕ್ಕಳಿಗೆ ಆ ತಾಯಂದಿರ ಆಶೀರ್ವಾದದಿಂದ ಶಾಲೆಗೆ ಬರಮಾಡಿಕೊಳ್ಳುವಂಥ ಒಂದು ಉದ್ದೇಶ ಆಗಿತ್ತು. ಶಾಲೆಗೆ ಎಷ್ಟೋ ಸರಿ ಹಿಂದಿನ ಕಾಲದಲ್ಲಿ ಶಾಲೆ ಪ್ರಾರಂಭ ಆಗಿ ವಾರ 10 ದಿನ ಆದರೂ ಶಾಲೆಗಳಿಗೆ ಬರ್ತಿರ್ಲಿಲ್ಲ ಮಕ್ಕಳು. ಆದರೆ ಅದನ್ನು ನಾವು ಹೋಗ್ಲಾಡಿಸ್ಬೇಕು. ಮೊದಲಿನಿಂದಲೂ ಜೂನ್ 1ರಿಂದನೇ ಪಾಠ ಪ್ರವಚನ ಮಾಡೋ ಒಂದು ಉದ್ದೇಶದಿಂದ ಈ ಒಂದು ಆಕರ್ಷಣೀಯವಾಗಿ ಇರಲಿ, ಆಮೇಲೆ ನಮ್ಮ ಸಂಸ್ಕೃತಿಯನ್ನು ನೆನಪು ಮಾಡ್ಕೊಳ್ಳುವಂಥ ಉದ್ದೇಶದಿಂದ ಇವತ್ತು ನಾವು ಈ ಪಾದಪೂಜೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಮಕ್ಕಳು ಮತ್ತು ಪೋಷಕರು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ಥರ ಇದಾದಮೇಲೆ ನಾವು ಮಾತೃಭೋಜನ ಅಥವಾ ಕೈತುತ್ತು ಕೊಡುವಂಥದ್ದು ಮಕ್ಕಳಿಗೆ ತಾಯಂದ್ರ ಕಡೆಯಿಂದ ಆ ಊಟವನ್ನು ತಿನ್ನಿಸಿ ಅವರು ಶಾಲೆ ಒಳಗೆ ಬಿಟ್ಟು ಹೋಗೋಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಒಟ್ಟು ಮಕ್ಕಳು ಮತ್ತು ಶಾಲೆಯ ಮತ್ತು ತಂದೆ ತಾಯಿಗಳ ಬಾಂಧವ್ಯವನ್ನು ಗಟ್ಟಿಗೊಳಿಸುವಂಥ ಉದ್ದೇಶವಾಗಿದೆ.
ಸರ್, ನನ್ನ ಹೆಸರು ಶ್ವೇತಾ ಅಂತ. ನಾನು ಇಲ್ಲೇ ಮೊದಲು ಓದಿದ್ದು, ಇದೇ ಸ್ಕೂಲಲ್ಲೇ ಓದಿದ್ದು. ಇದೇ ಸ್ಕೂಲಿಂದ 1ರಿಂದ 4thವರೆಗೂ ಓದಿದ್ದೀನಿ. 1ರಿಂದ 4thವರೆಗೂ ಓದಿನಿ. ಈಗ ನನ್ನ ಮಗಳನ್ನ ಇದೇ ಸ್ಕೂಲಿಗೆ ಜಾಯಿನ್ ಮಾಡಿಸಿದ್ದೀನಿ. ನನ್ನ ಮಗಳ ಹೆಸರು ತೇಜಸ್ವಿನಿ ಅಂತ, 4th standard ಓದ್ತಾ ಇದ್ದಾಳೆ. ನಾವು ಜಾಯಿನ್ ಆದಾಗ ಈ ಸ್ಕೂಲ್ ಈ ಥರ ಇರಲಿಲ್ಲ, ಅಂದರೆ ಗುಡಿಸ್ಲು ಥರ ಸ್ಕೂಲಲ್ಲಿ ನಾವು ಓದಿದ್ದು. ಇವಾಗ ಸ್ಕೂಲ್ ತುಂಬ ಇಂಪ್ರೂವ್ ಆಗಿದೆ. ಇಲ್ಲಿನ ಅಂದರೆ ಸಂಘದ ಸದಸ್ಯರುಗಳು ಎಲ್ಲ ಸೇರಿ ಸ್ಕೂಲ್ನ ತುಂಬ ಇಂಪ್ರೂವ್ ಮಾಡಿಸಿದ್ದಾರೆ. ಇದೇ ಥರ ಸ್ಕೂಲ್ ಮುಂದುವರಿಲಿ, ಹೆಚ್ಚಿನ ಜನ ಮಕ್ಕಳು ಜಾಯಿನ್ ಆಗಲಿ, ಸ್ಕೂಲ್ ಇಂಪ್ರೂವ್ ಆಗಲಿ ಅಂತ ಕೇಳ್ತೀನಿ ಸರ್.
ನಿಮ್ಮ ಮಗನ್ ಸೇರ್ಸಿದ್ರಾ?
ಹಾಂ ಸರ್, ನನ್ನ ಮಗಳನ್ನ ಸೇರಿಸಿದ್ದೀನಿ ಇಲ್ಲಿಗೆನೆ. 4th ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ, ತೇಜಸ್ವಿನಿ ಅಂತ.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾರೆ? ಹೇಗಿದೆ ಎಜುಕೇಶನ್ ಅಲ್ಲಿ?
ಸರ್, ಎಜುಕೇಷನ್ ತುಂಬ ಚೆನ್ನಾಗಿದೆ. ನನ್ನ ಮಗುನ ಚಿರಾಗ್ ಸ್ಕೂಲ್ಗೆ ಹಾಕಿದ್ದೀನಿ. ನನ್ನ ಮಗುನ ಎಜುಕೇಷನ್ಗೆ ಹೋಲಿಕೆ ಮಾಡಿದರೆ ನನ್ನ ಮಗಳು ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾಳೆ. ನನ್ನ ಮಗುಗಿನ್ನ ನನ್ನ ಮಗಳೇ ಬೆಟರ್. ಈಗ ನನ್ನ ಮಗ ಓದೋದಕ್ಕೂ ನನ್ನ ಮಗಳು ಹೋಗೋದಕ್ಕೂ ತುಂಬ ವ್ಯತ್ಯಾಸ ಇದೆ. ತುಂಬ ಚೆನ್ನಾಗಿ ಓದ್ತಾ ಇದ್ದಾಳೆ ಸರ್. Thank you sir.
ನಮಸ್ಕಾರ ಎಲ್ರಿಗೂ. ನಮ್ಮ ಹೆಸರು ಪುಷ್ಪವತಿ ಅಂತೇಳಿ. ನಮ್ಮೂರಲ್ಲಿ ಸ್ಕೂಲು ನಮ್ಮ ಮಾಸ್ಟ್ರು ಬಂದಮೇಲೆ ತುಂಬ ಒಳ್ಳೆಯದಾಗಿದೆ. ಮತ್ತು ಸ್ಕೂಲ್ನ ಒಳ್ಳೆ ನ್ಯಾಚುರಲ್ ಆಗಿ ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಪ್ರತಿ ಮಕ್ಳಿಗೂ ಇಂಗ್ಲೀಷಿಂದ ಹಿಡಿದು UKG ಥರ ನಾವು ಬೇರೆ ಕಡೆ ಅಮೌಂಟ್ ಕಟ್ಟಿ ಮಂತ್ಲಿ ಮಂತ್ಲಿ ಫೀಸ್ ಕಟ್ಟೋದಕ್ಕಿಂತ ಈ ಶಾಲೆಯಲ್ಲಿ ತುಂಬ ಅನುಕೂಲ ಐತೆ. ಸೂಪರ್ ಆಗೈತೆ. ಅಂದರೆ ಮಾಸ್ಟ್ರು ಬಂದಮೇಲೆ ಎಲ್ಲ ಆದಂಥ ಎಲ್ಲ ಥರ ಅನುಕೂಲ ಚೆನ್ನಾಗೈತೆ.
ನಿಮ್ಮ ಮಕ್ಕಳಿಗೆ ಏನ್ ವ್ಯಾಸಂಗ ಓದ್ತಾ ಇದ್ದಾರೆ ಈಗ?
ನಮ್ಮ ಮಕ್ಕಳು ಈಗ ಒಬ್ಬ ಸೆಕೆಂಡ್ ಇಯರ್ ITI, ಮಗಳು 8th. ನನ್ನ ಮೈದನ ಮಕ್ಕಳು ಎಲ್ಲ ಇಲ್ಲೇ ಓದ್ತಾರೆ.
ಇಲ್ಲೇ ಓದ್ತಾರೆ.
ಹಿಂದಿನ ಕಾಲ ನಮ್ಗೆ ಈ ಥರ ಅದೃಷ್ಟ ಇಲ್ಲ, ಅದು ನೋಡಿ ತುಂಬ ಖುಷಿ ಆಗ್ತಾಯಿತ್ತು ನನಗೆ.
ಪಾದಪೂಜೆ ಈ ಥರದ್ದೆಲ್ಲ ಮಾಡ್ತಾ ಇದ್ರೆ ಹೇಗೆ ಅನ್ನಿಸ್ತಿದೆ?
ಪಾದಪೂಜೆ ಎಂದು ನಾವು ಮಾಡಿಸ್ಕೊಳಕ್ಕೆ ಅದೃಷ್ಟ ಇಲ್ಲ, ಆದರೆ ಇಲ್ಲಿ ನೋಡಿದ್ಕೆ ನಮ್ಗೆ ತುಂಬ ಖುಷಿ ಆಗೋಯ್ತು.
ನಮಸ್ಕಾರ, ನನ್ನ ಹೆಸರು ಶಿವಲಿಂಗಪ್ಪ ಅಂತ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ನಾನು. ಆದರೆ ನಮ್ಮ ಸ್ಕೂಲಲ್ಲಿ ಏನಂದರೆ ಪ್ರತಿ ವರ್ಷವೂ ವಿಭಿನ್ನ ರೀತಿಯಾಗಿ ಒಂದು ಕೆಲಸ ಮಾಡ್ತಾಯಿದ್ದಾರೆ ಮಾಸ್ಟ್ರು. ಆ ಮಾಸ್ಟ್ರು ಮಾಡೋದ್ರಿಂದ ನಾವೆಲ್ಲ ಪೇರೆಂಟ್ಸು ಎಲ್ಲ ಸೇರಿಸಿ ಅವ್ರಿಗೆ ಸಹಕಾರ ಕೊಡ್ತೀವಿ. ಯಾಕಂದರೆ ಸಹಕಾರ ಏನು ಕೊಡ್ತೀವಿ ಅಂದರೆ ಮಾಸ್ಟ್ರು ಚೆನ್ನಾಗಿ ಮಾಡೋದ್ರಿಂದ ನಾವು ಸಹಕಾರ ಕೊಡ್ತೀವಿ. ಈ ಹೋದ ವರ್ಷ ಪ್ರತಿ ವರ್ಷವೂ ಪಾದಪೂಜೆ ಮಾಡ್ತಾಯಿದ್ದಾರೆ. ಮತ್ತು ಎಜುಕೇಷನ್ನು ಅಷ್ಟೇ. ಮತ್ತು ಸ್ಕೂಲು ನೋಡಿ ಹೆಂಗಿತ್ತು ಸ್ಕೂಲು, ಯಾವ ಗೌರ್ಮೆಂಟ್ ಸ್ಕೂಲು ಅಂತ ಯಾರೂ ಹೇಳೋಕ್ಕಾಗಲ್ಲ. ಇದು ಪ್ರೈವೇಟ್ ಸ್ಕೂಲು ಇದ್ದಂಗಿದೆ, ಇದು ಗೌರ್ಮೆಂಟ್ ಸ್ಕೂಲ್. ಆದರೆ ಆ ಥರ ಎಲ್ಲ ಮಾಸ್ಟ್ರು ಮಾಡಿದ್ದಾರೆ. ನಾವು ಸಹಕಾರ ಕೊಟ್ಟು ಚೆನ್ನಾಗಿ ಇಂಪ್ರೂವ್ ಮತ್ತು ಶಾಲಾ ದಾಖಲಾತಿ ಜಾಸ್ತಿ ಇದೆ ನಮ್ಮೂರಲ್ಲಿ. ಅದೇ ಮಾಸ್ಟ್ರು ಇರೋರ್ಗು ಮಾತ್ರ ಅಷ್ಟೇ, ಮಾಸ್ಟ್ರು ನೋಡೋಸ್ಕರ ಇಲ್ಲಿ ದಾಖಲಾತಿ ಇದೆ. ನಮ್ಮ ಪಕ್ಕದೂರ್ಗೋಸ್ಕರ ನಮ್ಮೂರು ದಾಖಲಾತಿ ಜಾಸ್ತಿ ಇದೆ. ಹಂಗಾಗಿ ಎಲ್ಲರೂ ಪ್ರತಿಯೊಬ್ಬರು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿ ಇಲ್ಲಿ ಸ್ಕೂಲ್ ಚೆನ್ನಾಗಿದೆ.
ಅಂದ್ರೆ ಇಲ್ಲಿ ಮತ್ತೆ ಹೈಸ್ಕೂಲ್ಗೂ ಮಾಡಬೇಕು ಅಂತ ಏನಾದ್ರು ಒತ್ತಾಯ ಇಡ್ತೀರಾ?
ಮಾಸ್ಟ್ರು ಮತ್ತು ಒತ್ತಾಯ ಮಾಡ್ತೀವಿ, BO ಸರ್ಗೆ ಹೇಳ್ತೀವಿ ಹೈಸ್ಕೂಲ್ ಮಾಡಲಿ ಅಂತ.
ಏನಂತ?
ಇನ್ನೊಂದು ನಮ್ಮ ಸ್ಕೂಲ್ಗೆ ಒಂದು ಸ್ವಲ್ಪ ಆಟದ ಮೈದಾನನೂ ಕಮ್ಮಿ ಇದೆ, ಜಾಗ ಒಂದು ಸ್ವಲ್ಪ ಕಮ್ಮಿ ಇದೆ. ಹಂಗಾಗಿ BO ಸರ್ಗೆ ಹೇಳ್ತೀವಿ ಮಾಡಿಕೊಡ್ಲಿ ಅಂತ ಒಂದು ಕೋರಿಕೆ ಇದೆ.